ವಾಣಿಜ್ಯ ಬಂದರಿಗೆ ಈಗಾಗಲೇ ಮೀನುಗಾರರು
ಒಬ್ಬರಿಂದ ಒಬ್ಬರೇ ಬಾ ಅಂತೇಳ.
ಯಾರು ಹೆರ್ಬಿನ್ ಸೈಡ್?
ವಿರೋಧ ವ್ಯಕ್ತಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ಅನೇಕ ಬಾರಿ ಈ ಒಂದು ಬಂದರು ಪ್ರದೇಶದಲ್ಲಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ.
ಹಾಂ ಹಾಂ, ಹೆರ್ಬಿನ್ ಸೈಡ್ ಹೋಗ್ತಾನೆ ತೋಡೆ ಹೆಂಗೆ?
ಅದರ ಭಾಗವಾಗಿ ಇಂದು ಬೇಲೆಕೇರಿ ಬಂದರು ಪ್ರದೇಶದಲ್ಲಿ ವಿನೂತನವಾಗಿ ಪ್ರತಿಭಟನೆಯನ್ನ ಕೇಣಿ ಮೀನುಗಾರರು ಸೇರಿದಂತೆ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಹಾಗೆ ಈ ಒಂದು ಭಾಗವಾಗಿ ಸಮುದ್ರದಲ್ಲಿ ಒಂದು ಏನು ನಾವು ನೋಡ್ತಾ ಇದ್ದೇವೆ, ಎಲ್ಲ ಮೀನುಗಾರರ ಬೋಟುಗಳು ಕೂಡ ವಿನೂತನವಾಗಿ ಪ್ರತಿಭಟನೆ ನಡೆಸುವ ಮೂಲಕ ಸರ್ಕಾರವನ್ನ ಎಚ್ಚರಿಸ್ತಾ ಇದೆ. ಹಾಗೆ ಎಲ್ಲ ಥರದ ಮೀನುಗಾರರು ಇಲ್ಲಿ ಬೇಲೆಕೇರಿ ಇರ್ಬೋದು, ಹಾರವಾಡ ಇರ್ಬೋದು, ಮುದುಗ ಇರ್ಬೋದು, ಹಾಗೆ ಕೇಣಿಯ ಮೀನುಗಾರರು ಸಹ ಈ ಒಂದು ಸಮುದ್ರದಲ್ಲಿ ಇಳಿದು ಬೋಟ್ಗಳ ಮೂಲಕ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಬೇಲೆಕೇರಿ ಬಂದರು ಪ್ರದೇಶದಲ್ಲೂ ಕೂಡ ಸಾಕಷ್ಟು ಮಹಿಳೆಯರು ಇಲ್ಲಿ ಜಮಾಯಿಸಿದ್ದಾರೆ. ಪ್ರತಿಭಟನೆ ಮಾನವ ಸರಪಳಿ ಮಾಡುವ ಮೂಲಕ ಹಾಗೂ ಎಲ್ಲ ಯುವಕರು ಮತ್ತು ಹಿರಿಯರು ಕೂಡ ಜಮಾಯಿಸಿದ್ದಾರೆ. ಮಾನವ ಸರಪಳಿ ಹಾಗೂ ಇನ್ನಿತರ ರೀತಿಯ ಪ್ರತಿಭಟನೆ ಮಾಡುವ ಮೂಲಕ ಈ ಒಂದು ಪ್ರದೇಶದಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗೆ ಈ ಒಂದು ಪ್ರತಿಭಟನೆಯ ಪ್ರಮುಖವಾಗಿ ಈ ನಮ್ಮ ಶ್ರೀಕಾಂತ್ ದುರ್ಗೇಕರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಪ್ರತಿಭಟನೆ ಯಾವ ರೀತಿ ಮುಂದುವರಿತದೆ ಅಥವಾ ಯಾತಕ್ಕಾಗಿ ಈ ಪ್ರತಿಭಟನೆಯನ್ನು ಅವರು ಹಮ್ಮಿಕೊಂಡಿದ್ದಾರೆ ಅಂತ ನಾವು ಅವರನ್ನ ಕೇಳೋಣ. ಯಾವ ರೀತಿಯಾಗಿ ಪ್ರತಿಭಟನೆ ನೀವು ನಡೆಸ್ತಾ ಇದ್ದೀರಿ, ಯಾಕೆ ನಿಮ್ಮ ಪ್ರತಿಭಟನೆ ಎಲ್ಲಿಯವರೆಗೆ ನಡೀತದೆ ಅಂತ ಸ್ವಲ್ಪ ವಿವರವನ್ನು ಕೊಡ್ಬೋದು?
ಸರ್, ನಾವು JSW ಕಂಪನಿಯ ಒಂದು ಈ ಸರ್ವೆ ಕಾರ್ಯ ನಡೀತಾ ಇದೆ, ಸುಮಾರು 1.5 ವರ್ಷದಿಂದಲೂ ನಡೀತಾ ಉಂಟು. ಹಾಗಾಗಿ ನಾವು ಹಿಂದೆ ಕೂಡ ಪ್ರತಿಭಟನೆ ಮಾಡಿದವಾಗ ಡಿಸೆಂಬರ್ 19ನೇ ತಾರೀಕಿಗೆ ಹೋದಂಥ ಬೋಟಿ ಅದ ನಂತರ ಜನವರಿ 1ಕ್ಕೆ ಅವರು ಮತ್ತೆ ಪುನಃ ವಾಪಸ್ ತಗೊಂಡು ಬಂದರು, ಫೆಬ್ರವರಿ 1ಕ್ಕೆ. ಅದರ ನಂತರದಲ್ಲಿ ನಮಗೆ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ, ಈಗ ಅದ್ರ ನಂತರದಲ್ಲೇ 144 ಸೆಕ್ಷನ್ ಅನ್ನು ಜಾರಿಗೆ ಮಾಡಿ ಇವತ್ತು ಬೋಟನ್ನು ತಂದು ಅಲ್ಲಿ ಸರ್ವೆ ಮಾಡುವ ಕಾರ್ಯವನ್ನು ಮಾಡ್ತಿದ್ದಾರೆ. ಹಾಗೆ ನಾವು ಮಾಡಿದಂಥ ಸಂದರ್ಭದಲ್ಲಿ DC ಅವರು ಈ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಬಂದು ಹೇಳಿದ್ರು, ನಾವು ಇದು ಅಲೋ ಸರ್ವೆ ಮಾಡ್ಲಿಕ್ಕೆ ಅಲೋ ಮಾಡಿಕೊಡಿ ಅಂತ ಹೇಳಿ, ಇಲ್ಲ ನಾವು ಅದನ್ನು ಕೊಡುವುದಿಲ್ಲ, ಮುಂದೆ ಇದು ಇದು ಎಲ್ಲ ಮೀನುಗಾರರಿಗೆ ತೊಂದರೆದಾಯಕ ಆಗ್ತದೆ, ಆತಂಕ ಸೃಷ್ಟಿಯಾಗುವಂಥದ್ದಿದೆ ಈ ಬಂದರಿನಿಂದ. ಹಾಗಾಗಿ ಮುಂದಿನ ದಿನದಲ್ಲಿ ನಾವು ಇದು ವಿನೂತನವಾಗಿ ಪ್ರತಿಭಟನೆ ಮಾಡುವುದರ ಮೂಲಕ ಇಲ್ಲಿ ಈಗ ಏನು ಮೀನುಗಾರರು ಎಲ್ಲವರು, ಹರಿಶ್ಚಂದ್ರ ಇರ್ಬೋದು, ಕಾರ್ವಿ ಇರ್ಬೋದು, ಗಾದಿಗರು ಇರ್ಬೋದು, ಎಲ್ಲ ಮೀನುಗಾರ ಸಮಾಜದವರು ಬೋಟ್ ಮೂಲಕ ಪಾತಿ ದೋಣಿ ಆಗಲಿ, ಯಾಂತ್ರಿಕ ದೋಣಿ ಆಗಲಿ ಎಲ್ಲ ವಿನೂತನವಾಗಿ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ. ಇವತ್ತು ಇಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಬಾವಿಕೇರಿ ಪಂಚಾಯತಿಯಲ್ಲಿ 144 ಸೆಕ್ಷನ್ ಜಾರಿಯಾಗಿರೋದ್ರಿಂದ, ನಿರ್ಬಂಧಿತ ಪ್ರದೇಶ ಆಗಿರೋದ್ರಿಂದ ನಾವು ಬೇಲೆಕೇರಿ ಪಂಚಾಯತಿ ವ್ಯಾಪ್ತಿಯ ಗಡಿ ಭಾಗದಲ್ಲಿ, ಬೇಲೆಕೇರಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ಬೋಟ್ಗಳನ್ನ ತೆಗೆದುಕೊಂಡು ಬಂದು ಜನರನ್ನ ಇಲ್ಲಿ ಕರೆದು ತಂದು ಪ್ರತಿಭಟನೆ ಮಾಡುವುದರ ಮೂಲಕ ಬೇಲೆಕೇರಿಯ ಮೀನುಗಾರರು ಸಹ ಸಹಕಾರ ನೀಡಿದ್ದಾರೆ. ಅವರು ಕೂಡ ತಾವು ಒಮ್ಮತದಿಂದ ಇಲ್ಲಿ ಪ್ರತಿಭಟನೆ ಮಾಡೋಣ, ಮುಂದೆ ಈ ಬಂದರು ಯೋಜನೆಯನ್ನು ಕೈ ಬಿಡುವುದಕ್ಕೆ ನಾವು ಪೂರ್ತಿ ಮುಖ್ಯಮಂತ್ರಿಗಳು ಹಾಗೂ ಪ್ರಧಾನಮಂತ್ರಿಗಳಿಗೆ ಮನವಿ ಕೊಡೋಣ, ನಾವೆಲ್ಲರೂ ಒಗ್ಗಟ್ಟಾಗಿ ಇಡೀ ಜಿಲ್ಲೆಯ ಮೀನುಗಾರರು ಎಲ್ಲರೂ ಸೇರಿ ಒಂದಾಗೋಣ. ಮತ್ತು ಈಗ ಉತ್ತರ ಕನ್ನಡ ಜಿಲ್ಲೆ ಬಸ್ ಸ್ಟ್ಯಾಂಡ್ ಗೂಡಂಗಡಿ ಟೈಪ್ನಲ್ಲಿ ಏನು ಬಂದರು ನಿರ್ಮಾಣ ಮಾಡ್ತಿದ್ದಾರೆ ಅವೆಲ್ಲವೂ ಕೈ ಬಿಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ವಿನೂತನವಾಗಿ ಏನು ಪ್ರತಿಭಟನೆ ಮಾಡ್ತಿದ್ದೇವೆ. ಇದು ಸರ್ಕಾರ ಗಮನ ಗಮನಕ್ಕೆ ಬರಬೇಕು ಅನ್ನುವಂಥ ಉದ್ದೇಶದಲ್ಲಿ ನಾವು ಈ ಥರ ಒಂದು ವಿನೂತನವಾಗಿ ಪ್ರತಿಭಟನೆ ಮಾಡುವುದರ ಮೂಲಕ, ಈ ಹಿಂದೆಲ್ಲ ನಾವು ರಸ್ತೆಯಲ್ಲಿ ಪ್ರತಿಭಟನೆ ಆಯಿತು, ತಹಶೀಲ್ದಾರ್ ಮೂಲಕ ಮನವಿ ಕೊಟ್ಟಾಯಿತು, DC ಮೂಲಕ ಮನವಿ ಕೊಟ್ಟಾಯಿತು. ಅದರ ನಂತರದಲ್ಲಿ ಕೂಡ ಈಗ ಸಮುದ್ರದಲ್ಲಿ ಯಾರು ಮಾಡ್ತಿದ್ದ ಅನ್ನೋ ಒಂದು ಇತಿಹಾಸದ ಒಂದು ದಾಖಲೆಯನ್ನು ಮಾಡಬೇಕು, ಪುಟದಲ್ಲಿ ಒಂದು ಅಚ್ಚಳಿಯದೆ ಈ ಒಂದು ಲಿಖಿತವಾಗಿ ಇರಬೇಕನ್ನುವಂಥ ಸದುದ್ದೇಶದಿಂದ ಈ ಮೀನುಗಾರರಿಗೆ ಆತಂಕ ಸೃಷ್ಟಿ, ಹೊಟ್ಟೆ ಮೇಲೆ ತಣ್ಣೀರು ಪಟ್ಟಿ, ತಪ್ಪು ಬಾವುಟ ತೋರಿಸುವುದರ ಮೂಲಕ ಇವತ್ತು ಈ ಬಂದರು ಯೋಜನೆಯನ್ನು ಇಲ್ಲಿಯೇ ಕೈ ಬಿಡಬೇಕು, ಈ ಸರ್ವೆ ಕಾರ್ಯವನ್ನು ಸ್ಥಗಿತ ಮಾಡಬೇಕನ್ನುವಂಥ ಉದ್ದೇಶದಲ್ಲಿ ನಾವು ಇವತ್ತು ವಿನೂತನವಾಗಿ ಪ್ರತಿಭಟನೆ ಮಾಡೋದರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇಲ್ಲಿಯೇ ಈ ಸರ್ವೆ ಕಾರ್ಯವನ್ನು ನಿಲ್ಲಿಸಬೇಕು ಮತ್ತು ಬಂದರು ಯೋಜನೆಯನ್ನು ನಿಲ್ಲಿಸಬೇಕು ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಿದ್ದೇನೆ.
ಈಗಾಗಲೇ ಇವರು ಹೇಳಿರುವಂತಹ ಸರ್ವೆ ಕಾರ್ಯ ಸ್ಥಗಿತಗೊಳಿಸಬೇಕು, ಬಂದರು ಯೋಜನೆಯನ್ನ ಇಲ್ಲಿಂದ ಓಡಿಸಬೇಕು ತಮ್ಮೆಲ್ಲರ ಆಗ್ರಹವಾಗಿದೆ. ಆದರೂ ಕೂಡ ಯಾರು ಸರ್ಕಾರ ಹಾಗೂ ಇನ್ನಿತರರು ಮಣಿತಾ ಇಲ್ಲ. ಅದಕ್ಕಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಕಾರಣದಿಂದಾಗಿ ನಾವು ಇಲ್ಲಿ ಪ್ರತಿಭಟನೆ ಮಾಡಿ ಈ ಒಂದು ಯೋಜನೆಯನ್ನ ಇಲ್ಲಿಂದ ನಾವು ಕಾಲ್ಕಿತ್ತಬೇಕು ಅಂತ ಒಂದು ಅನುಭವವನ್ನು ಅವರು ಹಂಚಿಕೊಂಡ್ರೆ. ಹಾಗೆ ಇನ್ನೋರರಾದಂತಹ ಶಂಕರ್ ಬಲಗರ್ ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ.
ಹಲೋ, ಈಗ ಇವೆಲ್ಲ ಬಂದರಾದ್ದರಿಂದ ನಮ್ಮ ಅಂಕೋಲಾ ತಾಲೂಕಿನ ಹಾಗೂ ಎಲ್ಲ ಉತ್ತರ ಕನ್ನಡ ಜಿಲ್ಲೆ ಎಲ್ಲ ಮೀನುಗಾರರಿಗೆ ಇದರಿಂದ ತೊಂದರೆ ಆಗ್ತದೆ. ನಾವು ಭಾಳ ಸಲ ಇದರ ಸಲುವಾಗಿ ಪ್ರತಿಭಟನೆ ಮುಖಾಂತರ ಮನವಿ ಎಲ್ಲ ಕೊಟ್ಟಾಯಿತು. ಆದರೂ ಕೂಡ ನಮ್ಮ ಮನವಿಗೆ ಯಾವುದೋ ಒಂದು ಅಧಿಕಾರಿಗಳಾಗಲಿ ಯಾರು ಸ್ಪಂದಿಸದೆ, ಈ ಕಂಪನಿಯವರು ನಮ್ಮ ಮನವಿಗೆ ಸ್ಪಂದಿಸದೆ ಕೆಲಸವನ್ನು ಮಾಡ್ಕೊಳ್ತಿದ್ದಾರೆ. ಇದೇ ರೀತಿ ಮುಂದಿನ ದಿನದಲ್ಲಿ ಇದೇ ರೀತಿ ಆದರೆ ನಮ್ಮ ಮೀನುಗಾರರಿಗೆ ಅಷ್ಟೇ ಅಲ್ಲ, ಕೃಷಿಕರಿಗೆ, ಎಲ್ಲ ಸಮಾಜದವರಿಗೂ ಇನ್ನು ಮುಂದೆ ಈ ಅಂಕೋಲದವರಿಗೂ ಸಹ ನಮ್ಮ ಈ ಅಂಕೋಲ ಸಹ ಉಳಿಯುವುದು ಭಾಳ ಕಷ್ಟ ಇದೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಈ ಪ್ರತಿಭಟನೆಗೆ ರೈತರು, ಮೀನುಗಾರರು ಅಷ್ಟು ಹಾಗೂ ಎಲ್ಲ ಸಮಾಜದ ಬಾಂಧವರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಮುಂದೆ ನಮ್ಮ ಈ ಅಂಕೋಲ ಇದೆ.
ಇದಿಷ್ಟು ಇಲ್ಲಿರುವಂತಹ ಎಲ್ಲ ಪ್ರತಿಭಟನಾಕಾರರ ಹೇಳಿಕೆಯಾಗಿರ್ತದೆ. ಒಟ್ಟಾರೆಯಾಗಿ ಈ ಒಂದು ಸ್ಥಳದಲ್ಲಿ ಇವತ್ತು ಸಾವಿರಾರು ಜನ ಒಂದು ಪ್ರತಿಭಟನೆಗೆ ಸೇರಿದ್ದಾರೆ. ಮಹಿಳೆಯರು ಸೇರಿದಂತೆ ಯುವಕರು, ಪುರುಷರು ಎಲ್ಲರೂ ಸೇರಿದ್ದಾರೆ. ಅದರ ಜೊತೆಗೆ ಪೊಲೀಸ್ ಬಂದೋಬಸ್ತು ಕೂಡ ಅಷ್ಟೇ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಪೊಲೀಸ್ ಇರ್ಬೋದು, ಅಗ್ನಿಶಾಮಕ ದಳದವರು ಇರ್ಬೋದು, ಹಾಗೆ ಎಲ್ಲ ಒಂದು ಕೋಸ್ಟಲ್ ಗಾರ್ಡ್ಸ್ ಇರ್ಬೋದು, ಎಲ್ಲ ಒಂದು ಇಲಾಖೆಯ ಸಿಬ್ಬಂದಿಗಳು ಕೂಡ ತಮ್ಮ ಪ್ರತಿಭಟನೆ ಮಾಡ್ತಾರೆ. ಏನು ನಿಮ್ಮ ಬೇಡಿಕೆ ಏನು?
ಇದು ಹೆಚ್ಚಿನ ಇಲ್ಲಿ ಪ್ರದೇಶ ಇರುವುದು ಮೀನುಗಾರಿಕೆ ಪ್ರದೇಶ. ಹೆಚ್ಚಿನ ಬಡ ಮೀನುಗಾರರು ಇದ್ದಾರೆ. ಈ ಇರುವಂಥ ಪ್ರದೇಶವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಮೀನುಗಾರರನ್ನು ತುಂಡು ತುಂಡಾಗಿ ಅವರನ್ನು ಭೇದಿಸುವ ಒಂದು ಈ ಹಂತಕ್ಕೆ ಈ ಕಂಪನಿ ಬಂದಿದ್ದಾರೆ. ಆದರೆ ಈ ಕಂಪನಿಯವರಿಗೆ ಉತ್ತರ ಕನ್ನಡ ಜಿಲ್ಲೆಯೇ ಟಾರ್ಗೆಟ, ಮಂಗಳೂರು ಇಲ್ವಾ, ಉಡುಪಿ ಜಿಲ್ಲೆ ಇಲ್ವಾ ಅಂದರೆ ಉತ್ತರ ಕನ್ನಡ ಜನ ಮುಗ್ಧರು ಅಂತ ಗೊತ್ತಾಗ್ತಾ ಉಂಟು ಇವರಿಗೆ. ಆದಷ್ಟು ಎಲ್ಲ ಸಾರ್ವಜನಿಕರ ಪರವಾಗಿ ನಾವು ಈ ಕಂಪನಿ ವಿರುದ್ಧ ವಿರೋಧವಾಗಿದ್ದೇವೆ. ಎಲ್ಲ ಸಾರ್ವಜನಿಕರು, ಉತ್ತರ ಕನ್ನಡ ಜನತೆ ಎಲ್ಲರೂ ಇದರ ವಿರೋಧವಾಗಿದ್ದಾರೆ ಈ ಕಂಪನಿ ವಿರುದ್ಧ. ಮುಂದಿನ ದಿನಗಳಲ್ಲಿ ಯಾವುದೇ ಕಾಮಗಾರಿ ಮಾಡೋದು ಬೇಡ. ಇದರಿಂದ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಮೀನುಗಾರರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
ಇದಿಷ್ಟು ಇಲ್ಲಿ ಪ್ರತಿಭಟನಾಕಾರರ ಉದ್ದೇಶವಾಗಿದೆ. ಮೀನುಗಾರರಿಗೆ ಸಂಪೂರ್ಣವಾಗಿ ಈ ಒಂದು ಪ್ರದೇಶದಲ್ಲಿ ಮೀನುಗಾರಿಕೆಯನ್ನ ನಿಷೇಧವಾಗ್ತದೆ ಈ ಒಂದು ಕಂಪನಿ ಬಂದರಿಂದ. ಆದ್ರಿಂದ ಈ ಕಂಪನಿ ಇಲ್ಲಿಂದ ತೊಲಗಬೇಕು ಎನ್ನುವುದೇ
ಇಲ್ಲಿಯ ಮೀನುಗಾರರ ಆಗ್ರಹವಾಗಿದೆ. ಇಂದು ನಡೆದ ಪ್ರತಿಭಟನೆ ಯಾವ ರೀತಿ ಇತ್ತು ಎನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ನೋಡಿ ಬರೋಣ.
ಮೀನುಗಾರ ಮುಖಂಡರು, ಯುವಕರು, ಅವರಿಗೆಲ್ಲ ಲೈನ್ಸ್ ಮಾಡ್ರಿ, ಲೈನ್ ಮಾಡ್ರಿ. ಎಲ್ಲ ಮೀನುಗಾರ ಮುಖಂಡರು ಅದೇ ಏನು ಹೆಂಗಸ್ರಂಗ್ ಹಿಡ್ಕೊಂಡಿದ್ರೆ ಅದೇ ರೀತಿ ಕೈ ಹಿಡ್ಕೊಳ್ರಿ. ಎಲ್ಲ ಎಲ್ಲ ಕೈ ಹಿಡ್ಕೊಳ್ರಿ ದಯವಿಟ್ಟು. ಈ ಕಡೆ ಮಾನವ ಸರಪಳಿ ಆಗ್ಬೇಕು, ಹಿಡ್ಕೊಳ್ರಿ. ಲೈನ್ ಆಚೆ ಈಚೆ ಆಚೆ ಈಚೆ ಹೋಗ್ರಿ. ಯಾರು ಇರಬಾರ್ದು. ಸಮುದ್ರ ದಂಡೆಯಲ್ಲಿರ್ತಕ್ಕಂಥ ಲೇಡೀಸ್ ಹಿಂದ್ಗಡೆ ಹೋಗ್ಬೇಕು. ದಯವಿಟ್ಟು ಆ ಕಡೆ ಹೋಗ್ರಿ. ಎಲ್ಲ ಮಾನವ ಸರಪಳಿ ನಿರ್ಮಾಣ ಆಗಬೇಕು, ದಯವಿಟ್ಟು. ಸರ್ಕಾರ ಸರ್ ಅದು ಅಗತ್ಯ ಇದೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಈ ಒಂದು ಹೋರಾಟಕ್ಕೆ ನೀವು ಬೆಂಬಲಿಸ್ತಾ ಬಂದಿದ್ದೀರಿ ಸರ್.
ಆ ಕಡೆ ಇದ್ದಾರೆ, ಈ ಬೋರ್ಡ್ ಆ ಕಡೆ.